ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಮತ್ತು ಆನ್ಲೈನ್ ಪೇಮೆಂಟ್ಗಳು ಸಾಕಷ್ಟು ಹೆಚ್ಚಾಗಿವೆ. ಆದರೂ ಕೆಲವು ರೀತಿಯ ಅಗತ್ಯಗಳಿಗೆ ಹ್ಯಾಂಡ್ ಕ್ಯಾಶ್ ಅಂದರೆ ಭೌತಿಕ ನಗದು ಇನ್ನೂ ಬಹಳ ಅಗತ್ಯವಾಗಿದೆ. ಬಹಳಷ್ಟು ಜನರು ಯು ಪಿ ಐ ಅಪ್ಲಿಕೇಶನ್ಗಳನ್ನು ಬಳಸುತ್ತಿದ್ದರೂ ಕ್ಯಾಶ್ ಅಗತ್ಯವು ಇನ್ನೂ ದೂರವಾಗಿಲ್ಲ. ಅನೇಕ ಜನರು ಇನ್ನೂ ನಗದು ವಹಿವಾಟಿನ ಮೇಲೆ ಅವಲಂಬಿತರಾಗಿದ್ದಾರೆ. ಡೆಬಿಟ್ ಕಾರ್ಡ್ಗಳನ್ನು ಬಳಸಿ ಎ ಟಿ ಎಮ್ಗಳಿಂದ ಹಣ ವಿಡ್ರಾ ಮಾಡ್ಕೊಳ್ಳುವುದು ಇಂದಿನ ಕಾಲದಲ್ಲಿ ತುಂಬಾ ಸರಳವಾಗಿದೆ. ಆದರೆ ಒಂದು ದಿನದಲ್ಲಿ ಎಷ್ಟು ಹಣವನ್ನು ವಿಡ್ರಾ ಮಾಡ್ಕೋಬೋದು ಎಂಬುದಕ್ಕೆ ಕೆಲವು ನಿಯಮಗಳಿವೆ ಸ್ನೇಹಿತರೆ. ನಮ್ಮ ದೇಶದ ಪ್ರಮುಖ ಹತ್ತು ಬ್ಯಾಂಕುಗಳ ಎ ಟಿ ಎಂ ವಿಡ್ರಾ ಮಿತಿಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇನ್ನು ಮೊದಲನೇದಾಗಿ ಪಂಜಾಬ್ national bank RuPay N C M C classic ಅಥವಾ ಮಾಸ್ಟರ್ ಕಾರ್ಡ್ ಕ್ಲಾಸಿಕ್ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ವಿಡ್ರಾ ಮಾಡ್ಕೋಬೋದು. ಹಾಗೆಯೇ RuPay platinum, business platinum, N C M C ಕಾರ್ಡ್ಗಳಿಗೆ ದಿನಕ್ಕೆ ಒಂದು ಲಕ್ಷ ರೂಪಾಯಿದವರೆಗೂ ನೀವು ವಿಡ್ರಾ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ Visa signature, master card business ಇಂತಹ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಕೂಡ ನೀವು ವಿಡ್ರಾ ಮಾಡ್ಕೋಬಹುದು. ಇನ್ನು ಎರಡನೇದು bank of India. Kisan RuPay master card ಟೈಟಾನಿಯಂನಂತಹ debit ಕಾರ್ಡ್ಗಳಿಗೆ ದಿನಕ್ಕೆ ಹದಿನೈದು ಸಾವಿರ ರೂಪಾಯಿ. ಹಾಗೆಯೇ RuPay platinum, Visa PayWave debit ಕಾರ್ಡ್ಗಳಿಗೆ ದಿನಕ್ಕೆ ಐವತ್ತು ಸಾವಿರ ರೂಪಾಯಿ ತನಕ ನೀವು ವಿಡ್ರಾ ಮಾಡ್ಕೋಬೋದು ಸ್ನೇಹಿತರೆ. ವೀಸಾ ಬಿಸ್ನೆಸ್ ಮತ್ತು ಸಿಗ್ನೇಚರ್ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಒಂದು ಲಕ್ಷದವರೆಗೂ ಕೂಡ ವಿಡ್ರಾ ಲಿಮಿಟ್ ಇದೆ. ಇನ್ನು ಮೂರನೇ ಬ್ಯಾಂಕ್ ನೇಮ್ ಹೇಳೋದಾದರೆ federal bank. Fed first contactless debit ಕಾರ್ಡ್ಗೆ ದಿನಕ್ಕೆ ಎರಡೂವರೆ ಸಾವಿರ ರೂಪಾಯಿ. ರುಪೇ ಕ್ರೌನ್ ಡೆಬಿಟ್ ಕಾರ್ಡ್ಗೆ ದಿನಕ್ಕೆ ಇಪ್ಪತ್ತೈದು ಸಾವಿರವರೆಗೂ ಲಿಮಿಟ್ ಇದೆ ಸ್ನೇಹಿತರೆ. ವೀಸಾ ಸೆಲೆಸ್ಟಾ ಕಾಂಟ್ಯಾಕ್ಟ್ಲೆಸ್ ಡೆಬಿಟ್ ಕಾರ್ಡ್ಗೆ ದಿನಕ್ಕೆ ಒಂದು ಲಕ್ಷದ ರೂಪಾಯಿವರೆಗೂ ನೀವು ವಿಡ್ರಾ ಮಾಡ್ಕೋಬೋದು ಸ್ನೇಹಿತರೆ. ನಾಲ್ಕನೇದು ಆಕ್ಸಿಸ್ ಬ್ಯಾಂಕ್. ರುಪೇ ಪ್ಲಾಟಿನಮ್ ಅಥವಾ ಪವರ್ ಸೆಲ್ಯೂಟ್ ಡೆಬಿಟ್ ಕಾರ್ಡ್ಗೆ ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ. ಲಿಬರ್ಟಿ ಆನ್ಲೈನ್ ರಿವಾರ್ಡ್, ರಿವಾರ್ಡ್ ಪ್ಲಸ್ನಂತಹ ಕಾರ್ಡ್ಗಳಿಗೆ ದಿನಕ್ಕೆ ಐವತ್ತು ಸಾವಿರ ರೂಪಾಯಿ ವಿಡ್ರಾ ಲಿಮಿಟ್ ಇದೆ ಸ್ನೇಹಿತರೆ. Priority, Prestige, Delight, Value Plus ಅಂತಹ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಒಂದು ಲಕ್ಷದವರೆಗೂ ಲಿಮಿಟ್ ಇದೆ ಸ್ನೇಹಿತರೆ. ಬರ್ಗಂಡಿ ಡೆಬಿಟ್ ಕಾರ್ಡ್ಗಳು ದಿನಕ್ಕೆ ಮೂರು ಲಕ್ಷದವರೆಗೂ ವಿಡ್ರಾ ಲಿಮಿಟನ್ನು ಹೊಂದಿರುತ್ತವೆ ಸ್ನೇಹಿತರೆ. ಇನ್ನು ಐದನೇದು ಇಂಡಿಯನ್ ಬ್ಯಾಂಕ್. ಹಿರಿಯ ನಾಗರಿಕರು P M J D Y ಖಾತೆಗಳು ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ. RuPay platinum, master card world debit ಕಾರ್ಡ್ಗಳಿಗೆ ದಿನಕ್ಕೆ ಐವತ್ತು ಸಾವಿರ ರೂಪಾಯಿವರೆಗೂ ಲಿಮಿಟ್ ಇದೆ. ರುಪೇ ಕಿಸಾನ್ ಮತ್ತು ಮುದ್ರಾ ಡೆಬಿಟ್ ಕಾರ್ಡ್ಗೆ ದಿನಕ್ಕೆ ಹತ್ತು ಸಾವಿರ ರೂಪಾಯಿ. ಹಾಗೆಯೇ ರುಪೇ ಇಂಟರ್ನ್ಯಾಷನಲ್ ಪ್ಲಾಟಿನಮ್ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಒಂದು ಲಕ್ಷದವರೆಗೂ ವಿಡ್ರಾ ಲಿಮಿಟ್ ಇದೆ ಸ್ನೇಹಿತರೆ. ಆರನೇದು ಮಹೀಂದ್ರ ಕೋಟಕ್ ಬ್ಯಾಂಕ್. ಕೋಟಕ್ ಜೂನಿಯರ್ ಡೆಬಿಟ್ ಕಾರ್ಡ್ಗೆ ದಿನಕ್ಕೆ ಐದು ಸಾವಿರ ರೂಪಾಯಿ. ರುಪೇ ಡೆಬಿಟ್ ಕಾರ್ಡ್ ಅಥವಾ ಕ್ಲಾಸಿಕ್ ಒನ್ ಡೆಬಿಟ್ ಕಾರ್ಡ್ಗೆ ದಿನಕ್ಕೆ ಹತ್ತು ಸಾವಿರ ರೂಪಾಯಿ. ಅದೇ ರೀತಿ ಪ್ರಿವಿಲಿಗ್ ಬ್ಲ್ಯಾಕ್ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಎರಡೂವರೆ ಲಕ್ಷ ರೂಪಾಯಿ ವಿಡ್ರಾ ಮಾಡಬಹುದು.
ಇನ್ನು ಏಳನೇದು I C I C I bank. I C I C I coral plus debit ಕಾರ್ಡ್ಗಳಿಗೆ ದಿನಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಮಿತಿ ಇದೆ. ಎಕ್ಸೆಪ್ಷನಲ್ ಪ್ಲಾಟಿನಮ್ ಟೈಟಾನಿಯಂ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಒಂದು ಲಕ್ಷ ರೂಪಾಯಿ ಕೂಡ ವಿಡ್ರಾ ಮಾಡ್ಕೋಬೋದು ಸ್ನೇಹಿತರೆ. ಸ್ಮಾರ್ಟ್ ಶಾಪರ್ ಸಿಲ್ವರ್ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಐವತ್ತು ಸಾವಿರ ರೂಪಾಯಿ, ಹಾಗೆಯೇ ಸಫಿರೋ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಎರಡೂವರೆ ಲಕ್ಷ ರೂಪಾಯಿ ವಿಡ್ರಾ ಲಿಮಿಟ್ ಹೊಂದಿರುತ್ತದೆ. ಇನ್ನು ಎಂಟನೇ ಬ್ಯಾಂಕ್ ಬಂದುಬಿಟ್ಟು state bank of India. S B I ನೀಡುವ ಮೆಸ್ಟ್ರೋ ಅಥವಾ ಕ್ಲಾಸಿಕ್ ಡೆಬಿಟ್ ಕಾರ್ಡ್ಗಳು ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ ವಿಡ್ರಾ ಲಿಮಿಟ್ ಹೊಂದಿರುತ್ತವೆ. ಅದೇ ರೀತಿ touch S B I gold debit ಕಾರ್ಡ್ಗಳು ಕೂಡ ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ ವಿಡ್ರಾ ಲಿಮಿಟನ್ನು ಹೊಂದಿರುತ್ತವೆ. State bank platinum international debit ಕಾರ್ಡ್ಗಳೇ ದಿನಕ್ಕೆ ಒಂದು ಲಕ್ಷದವರೆಗೂ ವಿಡ್ರಾ ಮಾಡ್ಬೋದು ಸ್ನೇಹಿತರೆ. ಇನ್ನು ಒಂಬತ್ತನೇದು H D F C bank. ಅಂತಾರಾಷ್ಟ್ರೀಯ women advantage N R O debit ಕಾರ್ಡ್ಗಳು ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ, ಹಾಗೆಯೇ international business titanium gold debit ಕಾರ್ಡ್ಗಳು ದಿನಕ್ಕೆ ಐವತ್ತು ಸಾವಿರ ರೂಪಾಯಿ ಲಿಮಿಟನ್ನು ಹೊಂದಿರುತ್ತವೆ. ಅದೇ ರೀತಿ ಟೈಟಾನಿಯಂ ರಾಯಲ್ ಡೆಬಿಟ್ ಕಾರ್ಡ್ಗಳು ದಿನಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ವಿಡ್ರಾ ಲಿಮಿಟ್ ಇದೆ. ಹಾಗೆಯೇ platinum imperial platinum chip debit ಕಾರ್ಡ್ಗಳು ದಿನಕ್ಕೆ ಒಂದು ಲಕ್ಷದವರೆಗೂ ವಿಡ್ರಾ ಲಿಮಿಟನ್ನು ಹೊಂದಿರುತ್ತವೆ ಸ್ನೇಹಿತರೆ. ಇನ್ನು ಕೊನೆಯದಾಗಿ ಹತ್ತನೆಯದು ಕೆನರಾ ಬ್ಯಾಂಕ್. ಕ್ಲಾಸಿಕ್ ರುಪೇ, ವೀಸಾ ಅಥವಾ ಸ್ಟ್ಯಾಂಡರ್ಡ್ ಮಾಸ್ಟರ್ ಕಾರ್ಡ್ ಡೆಬಿಟ್ ಕಾರ್ಡ್ಗಳಿಗೆ ದಿನಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ವಿಡ್ರಾ ಲಿಮಿಟ್ ಇದೆ. Platinum master card business debit ಕಾರ್ಡ್ಗಳಿಗೆ ದಿನಕ್ಕೆ ಒಂದು ಲಕ್ಷದ ಕೂಡ ನೀವು ವಿಡ್ರಾ ಮಾಡ್ಕೋಬೋದು ಸ್ನೇಹಿತರೆ.
ಸ್ನೇಹಿತರೆ, ನೀವು ಯಾವ ಒಂದು ಎ ಟಿ ಎಮ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡನ್ನು ಯೂಸ್ ಮಾಡ್ತಾ ಇದ್ದೀರಾ ಮತ್ತು ಯಾವ ಒಂದು ಬ್ಯಾಂಕ್ನ ಡೆಬಿಟ್ ಕಾರ್ಡ್ಗೆ ಜಾಸ್ತಿ ಲಿಮಿಟ್ ಇದೆ ಅಂತ, ಹಾಗೆಯೇ ಯಾವ ಒಂದು bank A T M service ಚೆನ್ನಾಗಿದೆ ಅಂತ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು ಸ್ನೇಹಿತರೆ.
ಮತ್ತೆ ಸಿಗ್ತೀನಿ ನನ್ನ ಒಂದು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.